ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಏನಪ್ಪ ಫೋಟೋ ಹಾಕಿ ಎಷ್ಟು ಚೆನ್ನಾಗಿ ಮಿಂಚುತ್ತಾ ಇದ್ದಾಳೆ, ಎಲ್ಲಿ ರೆಡಿ ಆಗಿಬಿಟ್ಟಿದ್ದಾಳೆ ಇವಳು ಅಂತ ಅಂದ್ಕೊಂಡಿದ್ದೀರಾ? ಹೌದು, ನಾನು ಇವತ್ತು ಒಂದು ಅದ್ಭುತವಾದಂಥ ಪ್ಲೇಸು ಮತ್ತು ತುಂಬಾ ಪವರ್ಫುಲ್ ಆದಂಥ ಅಮ್ಮನವರ ದರ್ಶನ ನಿಮಗೆ ಮಾಡಿಸ್ತೀನಿ ಫ್ರೆಂಡ್ಸ್. ಹಾಗೆ ಬಂದು ನಾವಿವಾಗ ಮನೆಯಿಂದ ಹೊರಟ್ವಿ. ಮತ್ತು ರೋಡಲ್ಲಿ ಹೋಗ್ತಾ ನಾನು ಒಳ್ಳೊಳ್ಳೆ ಕ್ಲೈಮ್ಯಾಕ್ ಕ್ಲೈಮ್ಯಾಕ್ಸನ್ನು ಮಿಸ್ ಮಾಡ್ಕೋತಿದ್ದೆ. ತುಂಬ ದಿನ ನಂತರನೇ ಆಗಿತ್ತು ಹೊರಗಡೆ ಹೋಗಿ, ಹಾಗಾಗಿ ಎಲ್ಲನೂ ಫೋಟೋಶೂಟು ಮಾಡ್ಕೋತಿದ್ದೆ. ಬಿಸಿಲು, ಗಾಳಿ, ಮಳೆ, ಆಹಾ ತುಂಬಾ ಅದ್ಭುತವಾದಂಥ ಒಂದು ವನಸಿರಿ. ಇದನ್ನೆಲ್ಲ ಎಂಜಾಯ್ ಮಾಡಬೇಕಂದ್ರೆ ತುಂಬಾ ಇದೆ. ಇದು ಬಂದು ಬೆಟ್ಟದ ಮೇಲಿರೋದು, ತುಂಬಾ ಬಳಸಿ ಹೋಗಬೇಕು. ತಾಯಿ ಇರೋದು ಬೆಟ್ಟದ ಮೇಲಿರೋದು. ಹಾಗಾಗಿ ಆಲ್ಮೋಸ್ಟ್ ಇಲ್ಲಿ ನಮ್ಮ ಮೈಸೂರಲ್ಲಿರೋ ತುಂಬ ಜನ ಗೊತ್ತು ಚಿಕ್ಕ ಚಿಕ್ಕ ತಾಯಿ ಬೆಟ್ಟ ಯಾವುದು ಅಂತಂದ್ಬಿಟ್ಟು. ನಾನು ಹತ್ತು ವರ್ಷದ ನಂತರ ಇಲ್ಲಿಗೆ ಭೇಟಿ ನೀಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಮತ್ತು ಹಾಗೆ ಒಳ್ಳೆ ಕ್ಲೈಮ್ಯಾಕ್ಸ್ನ ನಾನು ಎಂಜಾಯ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಯಾಕಂದರೆ ಇದನ್ನೆಲ್ಲ ನೋಡೋದೇ ಒಂಥರ ಖುಷಿಯಾಗುತ್ತೆ. ಹಚ್ಚ ಹಸಿರು ನೋಡೋದೇ ಕಡಿಮೆ ಹಳ್ಳಿ ಸೈಡಲ್ಲಂತೂ ಈ ಸೊಗಡುಗಳನ್ನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಕ್ಲೈ ಕ್ಲೈಮ್ಯಾಕ್ಸ್ಗಳನ್ನೆಲ್ಲ. ಯಾಕಂದರೆ ಮಳೇಲಿ ಆ ಗಾಳಿ, ಚಳಿ ವಾತಾವರಣ, ಒಂದು ಬೈಕ್ ಡ್ರೈವಿಂಗು, ಇದರಲ್ಲಂತ ಒಂಥರ ಎಂಜಾಯ್ಮೆಂಟ್ ಅಂತ ಎಂಜಾಯ್ಮೆಂಟ್ ಇರುತ್ತೆ. ಬಾನಲ್ಲಿ ಆ ಬಿಳಿ ಮೋಡ, ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ, ಸಂತೋಷ ಅಂತೂ ಖಂಡಿತ ಇರುತ್ತೆ. ಇದನ್ನೆಲ್ಲ ಎಂಜಾಯ್ ಮಾಡಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಬಂದು ನಾವು ಇವಾಗ ದೇವಸ್ಥಾನದ ಇಲ್ಲಿ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ ತಾಯಿ ತುಂಬ ಹಚ್ಚ ಹಸಿರಿಂದ ಕಂಗೊಳಿಸ್ತಾ ಇದ್ದಾಳೆ. ಹಾಗೆ ದೇವಸ್ಥಾನದ ಹತ್ತತ್ರ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಬಂದು ನಾವು ಚಿಕ್ಕಮ್ಮ ತಾಯಿ ಬೆಟ್ಟಕ್ಕೆ ಬಂದ್ವಿ. ಇದು ಮೇಲೆ ಇರೋದು ತಾಯಿ ಮೆಟ್ಲು. ಮತ್ತು ಹಾಗೆ ಇಲ್ಲಿದು ಸ್ವಲ್ಪ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ನ ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನದ್ದು. ಇನ್ನೂ ಇಲ್ಲಿ ಇಂಪ್ರೂವ್ ಮಾಡ್ತಾನೆ ಇದ್ದಾರೆ, ಅದು ಇನ್ನೂ ಇಂಪ್ರೂವ್ ಆಗಿದೆ. ನಾವು ಆವಾಗ ಸ್ಟಾರ್ಟಿಂಗ್ ಇಲ್ಲಿಗೆ ಬಂದಾಗ ಅಷ್ಟು ಇಷ್ಟು ಇಷ್ಟೆಲ್ಲ ಇಂಪ್ರೂವ್ ಇತ್ತಿಲ್ಲ, ಇನ್ನೂ ದೇವಸ್ಥಾನದ್ದು ಕಟ್ತಾನೇ ಇದ್ದರು. ಇವಾಗ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಮ್ಮನ ದೇವಸ್ಥಾನ. ಮತ್ತು ಹಾಗೆ ಕ್ಲೈಮ್ಯಾಕ್ಸ್ ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ನಿಂತ್ಕೊಂಡು ಇಲ್ಲಿ ನೋಡಿದ್ರೆ ಮಾತ್ರ ಏನು ಚೆನ್ನಾಗಿ ವೆದರ್ಸ್ಗಳು ಕಾಣಿಸ್ತಿದೆ. ಬಂದು ಹಾಗೆ ಫ್ರೆಂಡ್ಸ್, ಇಲ್ಲಿ ತಾಯಿದು ಶಕ್ತಿ ಏನಂದರೆ ಅಂದರೆ ನಾವು ಜೀವನದಲ್ಲಿ ಏನೇ ಸೋತಿದ್ದೀವಿ ಅಂದರೆ ಖಂಡಿತ ಇಲ್ಲಿಗೊಂದ್ಸಲಿ ಬಂದು ಹೋಗಿ ಎಲ್ಲರಿಗೂ ಒಳ್ಳೇದು ಅಂತ ಖಂಡಿತ ಆಗುತ್ತೆ. ಮಕ್ಕಳಾಗದೇ ಇದ್ದವರಿಗೆ ಮತ್ತು ಮ ಕಂಕಣ ಯೋಗ್ಯ ಇಲ್ಲದಿದ್ದವರಿಗೆ, ವ್ಯವಹಾರದಲ್ಲಿ ತೊಂದರೆ ಇದ್ದರೆ, ಮತ್ತು ಹಾಗೆ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ನೀವು ಏನೇ ಒಂದು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಮನೆ ಕಟ್ಟಬೇಕಾ ಅಥವಾ ಸೈಟ್ ತೊಗೋಬೇಕಾ, ಯಾವುದೇ ಉದ್ದೇಶ ಇರಲಿ, ನೀವು ಬಂದು ಇಲ್ಲಿ ಒಂದ್ಸಲ ಅಮ್ಮನ ಭೇಟಿ ಮಾಡ್ಕೊಂಡು ಹೋದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಬೇಗ ಅನುಗ್ರಹನೂ ಮಾಡ್ತಾಳೆ. ಕೇವಲ ಎಂಟು ದಿನದೊಳಗೆ ನಿಮ್ಮ ಎಲ್ಲ ವಿಷಯಗಳಲ್ಲೇ ಸಕ್ಸಸ್ ಅನ್ನೋದು ನಿಮ್ಮ ಜೊತೆಯಲ್ಲಿರುತ್ತೆ. ಯಾಕಂದರೆ ತುಂಬ ಜನ ಬರ್ತಾರೆ ಇಲ್ಲಿ, ಪರ ಎಲ್ಲ ಮಾಡ್ತಾರೆ, ತಾಯಿಗೆ ಹರಸ್ಕೊಂಡು ಪರ ಎಲ್ಲ ಮಾಡ್ತಾರೆ, ದೇವರಿಗೆ ಎಲ್ಲ ಥರದ್ದು ಇದು ಮಾಡ್ತಾರೆ. ಇಲ್ಲಿ ಮೆಟ್ಲು ಹತ್ಕೊಂಡು ಆ ದೇವ್ರ ದರ್ಶನ ಮಾಡೋಕ್ಕೆ ಮೇಲೆ ಹೊರಟಿದ್ದಾಯಿತು ಇವಾಗ. ಯಾಕಂದರೆ ಇದು ಒಂಥರ ಎಷ್ಟು ಆನಂದ ಅಂದರೆ ದೇವ್ರನ್ನ ನೋಡೋದೇ ಒಂದು ಸಾಯಿ ತಾಯಿ ಅಮ್ಮನ್ನ ದರ್ಶನ ಮಾಡೋದಂತಂತೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಯಾಕೆ ನನಗೆ ತುಂಬ ದಿನದ ನಂತರ ಅಲ್ಲ ನಾವು ಹೋಗಿದ್ದು, ಹಾಗಾಗಿ ತುಂಬಾ ಖುಷಿ ಆಗುತ್ತಿತ್ತು.
ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಮೆಟ್ಲುಗಳು ಹತ್ತೋದೇ ಖುಷಿ ಆಗುತ್ತೆ. ಮತ್ತು ಹಾಗೆ ಜೀವನದಲ್ಲಿ ನಾವು ಎಲ್ಲಿ ಸೋತು ಹೋಗಿದ್ದೀವಿ ಅಂದರೆ ಖಂಡಿತ ಇಲ್ಲಿಗೆ ಒಂದ್ಸರಿ ಬಂದೋಗಿ, ಬಂದೋಯ್ತು ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಒಂದು ಅಂತ್ಯದ ಪರಿಹಾರ ಅಂತೂ ಖಂಡಿತ ಅಮ್ಮ ಕೊಟ್ಟೇ ಕೊಡ್ತಾಳೆ. ಎಷ್ಟು ಮೆಟ್ಲಿದೆ ಎಲ್ಲ ನಿಧಾನಕ್ಕೆ ಹತ್ಕೊಂಡು, ಮತ್ತು ಈಗ ಆಷಾಢದ್ದು ಶುಕ್ರವಾರ ಟೈಮಲ್ಲಂತೂ ಅಮ್ಮ ಇಲ್ಲಿ ಅಂತೂ ಬಂದು ಪೊರ ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಹರ್ ಹರಕೆ ಕಟ್ಟಿರೋರಂತೂ ಈಗಂತೂ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಹಾಗೆ ಬಂದು ಎಲ್ಲ ಮೆಟ್ಲುಗಳನ್ನ ಹತ್ಕೊಂಡು ಆಗಲೇ ಆಲ್ಮೋಸ್ಟ್ ಆಗಲೇ ದೇವ್ರದ್ದು ಇದು ಮಾಡಿದ್ವಿ. ಒಳಗೆ ಹೋದ್ವಿ, ದೇವ್ರ ದರ್ಶನ ಆಯಿತು. ಚೆನ್ನಾಗಿ ಅಮ್ಮನ ಅಲಂಕಾರ ಮಾಡಿದರು. ಕಣ್ತುಂಬ ಅಲಂಕಾರ ನೋಡಿಕೊಂಡು ಅಮ್ಮನಿಗೆ ಪೂಜೆ ಮಾಡಿಕೊಂಡು ಮನಸ್ಸಲ್ಲಿ ಏನಾದ್ರು ಸಂಕಲ್ಪ ಮಾಡಿಕೊಂಡು ಬೇಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಎಷ್ಟು ನನಗಂತೂ ತುಂಬ ದಿನದ ನಂತರ ತಾಯಿ ದರ್ಶನ ಮಾಡಿ ತುಂಬಾ ಆಯಿತು. ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ ಚಿಕ್ಕಮ್ಮ ತಾಯಿ ದೇವಿ.